ಎಲ್ಲರಿಗೂ ನಮಸ್ಕಾರ. ಈ ಪುಸ್ತಕವನ್ನು ಓದಿದಾಗ ಉಂಟಾದ ರೋಮಾಂಚನಕ್ಕಿಂತ ಇದರ ಪರಿಚಯ ಮಾಡುವಾಗ ಉಂಟಾಗುತ್ತಿರುವ ರೋಮಾಂಚನ ಹೆಚ್ಚಾಗಿದೆ. ಹಿಂದಿನ ವಿಡಿಯೋದಲ್ಲಿ ಭೂಮಿಯ ಮೇಲೆ ಇದ್ದು ಇನ್ನೂ ತನಕ ಆಧುನಿಕ ಮನುಷ್ಯನಿಗೆ ಸಂಪೂರ್ಣವಾಗಿ ತಿಳಿಯಲು ಸಾಧ್ಯವಾಗಿರುವ ಅಮೆಜಾನ್ ಕಾಡು ಬಾಹ್ಯಾಕಾಶಕ್ಕಿಂತ ಹೆಚ್ಚು ಕುತೂಹಲಕಾರಿ ಎಂದಿದ್ದೆ. ಆದರೆ ಈ ಪುಸ್ತಕದ ಮೂಲಕ ತೇಜಸ್ವಿಯವರೇ ಬಂದು, ತಾಳಪ್ಪ, ಯಾಕಿಷ್ಟು ಅವಸರ, ಕತೆ ಇನ್ನು ಬಾಕಿ ಇದೆ, ನೋಡ್ತಾ ಇರು ಅಂದಾಗಾಯ್ತು. ಅಂತಹ ಪುಸ್ತಕ ಯಾವುದು ಅಂದ್ರೆ ಅದೇ ಮಿಲೇನಿಯಂ ಸರಣಿಯ ನಾಲ್ಕನೇ ಪುಸ್ತಕ ಚಂದ್ರನ ಚೂರು. ಭೂಮಿಯ ಸ್ವಾಭಾವಿಕ ಉಪಗ್ರಹವಾಗಿರುವ ಚಂದ್ರನ ಬಗ್ಗೆ ಮಾಹಿತಿ ಕೊಡುವಂತಹ ಪುಸ್ತಕ. ದೂರದರ್ಶಕಗಳ ಮೂಲಕ ಚಂದ್ರ ಭೂಮಿಯಿಂದ ಹೇಗೆ ಕಾಣ್ತಾನೆ ಅನ್ನೋದರ ಜೊತೆಗೆ ಖಗೋಳಶಾಸ್ತ್ರಜ್ಞರು ಭೂಮಿಯ ಮೇಲೆ ನಿಂತು ಬಾಹ್ಯಾಕಾಶದ ಅನೇಕ ವಿಷಯಗಳನ್ನ ಹೇಗೆ ಅಧ್ಯಯನ ಮಾಡ್ತಾರೆ ಅಂತ ಕೂಡ ಈ ಪುಸ್ತಕದಲ್ಲಿ ತೇಜಸ್ವಿಯವರು ತಿಳಿಸ್ತಾರೆ. ಚಂದ್ರನ ಮೇಲ್ಮೈನ ಅನೇಕ ಸೂಕ್ಷ್ಮ ವಿಷಯಗಳ ಜೊತೆಗೆ ಅಲ್ಲಿನ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳಿಕ್ಕೆ ಈ ಪುಸ್ತಕ ಸಹಕಾರಿ ಅಂದ್ರೆ ತಪ್ಪಾಗಲ್ಲ. ಬಾಹ್ಯಾಕಾಶ ಅಧ್ಯಯನದ ವಿಷಯದಲ್ಲಿ ಇಂದಿನ ಜಗತ್ತು ಈ ಪುಸ್ತಕ ರಚನೆ ಕಾಲಕ್ಕಿಂತ, ಅಂದ್ರೆ 1999ರ ಸಮಯಕ್ಕಿಂತ ತುಂಬಾ ಮುಂದಕ್ಕೆ ಹೋಗಿದೆ. ಈ ಪುಸ್ತಕದ ಕೆಲವೊಂದು ವಿಷಯಗಳು ಅಂದಿಗೆ ಪ್ರಸ್ತುತ, ಇಂದಿಗೂ ಪ್ರಸ್ತುತ. ಆದರೂ ಕೂಡ ಅದಕ್ಕಿಂತ ಹೆಚ್ಚಿನ ವಿಷಯ ಅಂತರ್ಜಾಲದಲ್ಲಿ ಲಭ್ಯ ಇದೆ. ಹುಡ್ಕೋದು ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೆ. ಉದಾಹರಣೆಗೆ ಅವತ್ತಿನ ಕಾಲಕ್ಕೆ ಇಂಗ್ಲೆಂಡ್ನ ಚೆಶೈರ್ನ ಜೋಡ್ರೆಲ್ ಬ್ಯಾಕ್ ಹಾಗೂ ವೆಸ್ಟ್ ಇಂಡೀಸ್ನ ಪೋರ್ಟೋರಿಕಾದ ಆರ್ಸಿಬೋ ರೇಡಿಯೋ ಟೆಲಿಸ್ಕೋಪ್ಗಳು ಅತ್ಯಂತ ದೊಡ್ಡ ಟೆಲಿಸ್ಕೋಪ್ಗಳಾಗಿದ್ವು. ಆದರೆ ಇಂದು ಅದಕ್ಕಿಂತ ದೈತ್ಯವಾದ ಹಾಗೂ ಹೆಚ್ಚು ಶಕ್ತಿಶಾಲಿಯಾದ ಅನೇಕ ದೂರದರ್ಶಕಗಳು ಕಾರ್ಯನಿರ್ವಹಿಸ್ತಾ ಇವೆ. ಈ ಪುಸ್ತಕದ ಮೊದಲ ಭಾಗದಲ್ಲಿ ಚಂದ್ರನ ಪರಿಚಯದೊಂದಿಗೆ ಖಗೋಳಶಾಸ್ತ್ರದ ಅನೇಕ ವಿಷಯಗಳನ್ನು ತಿಳಿಸುವ ತೇಜಸ್ವಿ ಅವರು ಎರಡನೇ ಭಾಗದಲ್ಲಿ ಅಮೆರಿಕದ ನಾಸಾ ವಿಜ್ಞಾನಿಗಳು ಕೈಗೊಂಡ ಮೊದಲ ಚಂದ್ರಯಾನ ಹಾಗೂ ಅಪೋಲೋ ಉಪಗ್ರಹದ ಮೂಲಕ ಚಂದ್ರನ ಮೇಲೆ ಮನುಷ್ಯ ಕಾಲಿಟ್ಟ ಘಟನಾವಳಿಗಳನ್ನ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ನಾಸಾ ವಿಜ್ಞಾನಿಗಳು ಚಂದ್ರನಂಗಳದಲ್ಲಿ ಕಾಲಿಟ್ಟ ವಿಷಯದ ಬಗ್ಗೆ ಜನರಲ್ಲಿ ಬೇರೆ ಬೇರೆ ದೃಷ್ಟಿಕೋನ ಇದೆ. ಆದರೂ ಕೂಡ ಈ ಪುಸ್ತಕವನ್ನು ಓದುವಾಗ ರಾಕೆಟ್ ಉಡಾವಣೆಯಲ್ಲಿ ನಾವೇ ಭಾಗಿಯಾಗ್ಬಿಟ್ಟಿದ್ದೀವೇನೋ ಅನ್ಸ್ಬಿಡತ್ತೆ. ತೇಜಸ್ವಿ ಅವರು ಓದುಗರನ್ನೆಲ್ಲ ನಾಸಾದ ಹೂಸ್ಟನ್ ಉಡಾವಣಾ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಹೂಸ್ಟನ್ನಲ್ಲಿರುವ ಉಪಗ್ರಹ ನಿಯಂತ್ರಣ ಕೇಂದ್ರ ಮತ್ತು ಚಂದ್ರನಂಗಳದಲ್ಲಿ ಕಾಲಿಟ್ಟ ವಿಜ್ಞಾನಿಗಳ ನಡುವಿನ ಸಂಭಾಷಣೆಯನ್ನು ಕೂಡ ಇಂಚಿಂಚು ತಿಳಿಸುವ ಈ ಪುಸ್ತಕ ನಾನು ಓದಿದ ಒಂದು ಅದ್ಭುತ ಪುಸ್ತಕ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ.
ಬಾಹ್ಯಾಕಾಶ ವಿಜ್ಞಾನ, ರಾಕೆಟು ಮತ್ತು ಉಪಗ್ರಹಗಳು ನಿಮ್ಮನ್ನ ಆಕರ್ಷಿಸ್ತಾವೆ ಅಂತಾದ್ರೆ ಇದು ನೀವು ಓದಲೇಬೇಕಾಗಿರುವಂಥ ಒಂದು ಪುಸ್ತಕ. ಎಲ್ಲರೂ ಈ ಪುಸ್ತಕನ ಓದ್ತೀರಾ ಅನ್ಕೊಂತೀನಿ. ಸಿರಿಗನ್ನಡಂ ಗೆಲ್ಗೆ. ಧನ್ಯವಾದಗಳು.